ಭಾರತೀಯ ಸಂಸ್ಕೃತಿಗೆ ಶ್ರೇಷ್ಠ ಸ್ಥಾನವಿದೆ. ಈ ಪುಣ್ಯಭೂಮಿಯಲ್ಲಿ ಶೈವ, ವೀರಶೈವ, ಶಾಕ್ತ, ಕಾಪಾಲಿಕ, ವೈಷ್ಣವ ಹೀಗೆ ಕಿತ್ತು ಹಾಕುವ ಘನ ಉದ್ದೇಶದಿಂದ ಶಿವಾಚಾರ್ಯರುಗಳನ್ನು ಇವರಿಗೆ ಸಹಾಯಕರಾಗಿ ಹಿರೇಮಠ, ಗಣಾಚಾರಿ, ಸ್ಥಾವರ, ಮಠಪತಿ ಇತ್ಯಾದಿ ಹುದ್ದೆಗಳನ್ನು ಸೃಜಿಸಿ ವೀರಶೈವ ಧರ್ಮದ ಮಾನವೀಯ ತತ್ವಗಳನ್ನು ಈ ದೇಶದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿವೆ. ಪಂಚಪೀಠಗಳಲ್ಲಿ ಒಂದಾದ ಶ್ರೀಮದ್ ಕಾಶಿಯ ಜ್ಞಾನ ಸಿಂಹಾಸನ ಪೀಠದ ಶಾಖಾ ಮಠವನ್ನು 6ನೇ ಶತಮಾನದಲ್ಲಿ ಶಾಲ್ಮಲಿಪುರವೆಂದು ಹೆಸರಾದ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾದ ಈಗಿನ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿ ಸ್ಥಾಪಿಸಿ ವೀರಶೈವ ಧರ್ಮದ ಪರಂಪರೆಯು ನದಿಯ ಹಾಗೆ ಹರಿಯುವಂತೆ ಮಾಡಿದ್ದಾರೆ. ಐತಿಹಾಸಿಕ ಕ್ಷೇತ್ರವಾದ ಸುಕ್ಷೇತ್ರ ಜಾಲಹಳ್ಳಿಯಲ್ಲಿ 6ನೇ ಶತಮಾನದಲ್ಲಿ ಆದಿ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು ಪೀಠವನ್ನು ಸ್ಥಾಪಿಸಿ ನಿರಂತರವಾಗಿ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎಂಬ ಮಹಾತ್ಮರ ಸಂಸ್ಕೃತಿಯಂತೆ ವೀರಶೈವ ಧರ್ಮವನ್ನು ಪ್ರಚಾರ ಮಾಡುವುದಕ್ಕೋಸ್ಕರ ದೇಶದ ನಾನಾ ಮೂಲೆಯಲ್ಲಿ ಸಂಚರಿಸುತ್ತಾ ಧರ್ಮ ಪ್ರಚಾರವನ್ನು ಮಾಡುತ್ತಿರುವ ಪರಮಪೂಜ್ಯರ ಶ್ರೀಮಠಕ್ಕೆ ಅನೇಕ ಯತಿವರೇಣ್ಯರು ಅಲಂಕರಿಸಿದ ಇತಿಹಾಸವಿದೆ. 10ನೇ ಪೀಠಾಧಿಪತಿಗಳಾಗಿ ಧರ್ಮ ಪ್ರಚಾರ ಮಾಡುತ್ತಾ ದೇಶದ ನಾನಾ ಭಾಗದಲ್ಲಿ ಸಂಚರಿಸುತ್ತಿದ್ದ ಶ್ರೀ ಶಟಸ್ಥಲ ಬ್ರಹ್ಮ ದೇವಮಾನ್ಯ ಯೋಗಾಭಿನವ ಜಯಶಾಂತ ದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಈಗಿನ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮಕ್ಕೆ ಬಂದಾಗ ಆಗಿನ ಕಾಲದಲ್ಲಿ ಪುಷ್ಕರಪುರವೆಂಬ ನಾಮಾಂಕಿತದೊಂದಿಗೆ ಪ್ರಸಿದ್ಧವಾದ ಗ್ರಾಮದಲ್ಲಿ ಆಗಿನ ಸಮಯದಲ್ಲಿ ಆ ಭಾಗವನ್ನು ಆಳುತ್ತಿದ್ದ ದೇಶಮುಖ ಮನೆತನದವರ ಭಕ್ತಿ ಭಾವಕ್ಕೆ ಮೆಚ್ಚಿ ಅವರ ಪ್ರಾರ್ಥನೆಗೆ ಒಗ್ಗಟ್ಟು ಅಲ್ಲಿ ಜಾಲಹಳ್ಳಿ ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಸಂಸ್ಥಾನ ಬೃಹನ್ಮಠದ ಶಾಖಾ ಮಠವನ್ನು ಸ್ಥಾಪಿಸಿ ವೀರಶೈವ ಧರ್ಮ ಪರಂಪರೆಯು ಗಂಗಾ ನದಿಯ ಪವಿತ್ರ ಜಲದಂತೆ ಹರಿಯುವ ಹಾಗೆ ಮಾಡಿದ್ದಾರೆ. ಐತಿಹಾಸಿಕ ಹಾಗೂ ಧಾರ್ಮಿಕ ಪರಂಪರೆಯ ಮಹತ್ವವನ್ನು ಹೊಂದಿದ ಕಲಿಕೇರಿ ಜಾಲಹಳ್ಳಿ ಮಠದ ಗುರುಪೀಠ ಪರಂಪರೆಯ ಶ್ರೀಮಠಕ್ಕೆ 36ನೇ ಪೀಠಾಧಿಪತಿಗಳಾಗಿ ನೇಮಕಗೊಂಡ ಶ್ರೀ ಶಟಸ್ಥಲ ಬ್ರಹ್ಮ ವಿದ್ಯಾಮಾನ್ಯ ಶಿವಾಭಿನವ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಧಾರ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಧರ್ಮದ ಪಥದಲ್ಲಿ ಸಾಗುತ್ತಿರುವ ಪೂಜ್ಯರು ಶ್ರೀಮನ್ರೂಪ ಶಾಲಿವಾಹನ ಶಕೆ 1944 ಶುಭಕೃತ ನಾಮ ಸಂವತ್ಸರ ಕೃಷ್ಣ ಪಕ್ಷ ನವಮಿ ತಿಥಿ ಪೂರ್ವಾಷಾಢ ನಕ್ಷತ್ರದ ಗುರುವಾರ ದಿನಾಂಕ 16 ಮಾರ್ಚ್ 2023ರಿಂದ ಶ್ರೀಮನ್ರೂಪ ಶಾಲಿವಾಹನ 1945 ಶೋಭಕೃತ ನಾಮ ಸಂವತ್ಸರ ಶುಕ್ಲ ಪಕ್ಷ ಪಂಚಮಿ ತಿಥಿ ಕೃತಿಕಾ ನಕ್ಷತ್ರದ ರವಿವಾರ ದಿನಾಂಕ 26/3/2023ರವರೆಗೆ ಶ್ರೀ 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 ಆದಿ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ, ಅಖಿಲ ಭಾರತ ವೀರಶೈವ ಶಿವಾಚಾರ್ಯರ ಸಮ್ಮೇಳನ ಹಾಗೂ ಸಿದ್ಧಾಂತ ಶಿಖಾಮಣಿಯ ಪ್ರವಚನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರುವಂತೆ ಕಾರ್ಯಕ್ರಮವನ್ನು ಆಯೋಜಿಸಿದ ಕೀರ್ತಿ ಪರಮಪೂಜ್ಯರದಾಗಿದೆ. ಈ ಕಾರ್ಯಕ್ರಮದ ಸವಿ ನೆನಪಿಗಾಗಿ ಶ್ರೀ ಶಾಲಿವಾಹನ ಶಿಕೆ 1945 ಶೋಭಕೃತ ನಾಮ ಸಂವತ್ಸರ ಚೈತ್ರ ಶುದ್ಧ ಪ್ರತಿಪದ ದಿನಾಂಕ 22/3/2023ರಂದು ಬುಧವಾರ ಕ್ಷೇತ್ರಾಧಿಪತಿಯಾದ ಶ್ರೀ ಜಯಶಾಂತಲಿಂಗೇಶ್ವರರ ಶಿವಲಿಂಗ ಪ್ರತಿಷ್ಠಾಪನೆಯನ್ನ ಪರಮಪೂಜ್ಯ ಶ್ರೀಮದ್ ಕಾಶಿ ಜಗದ್ಗುರು, ಶ್ರೀಮದ್ ಶ್ರೀಶೈಲ ಜಗದ್ಗುರು, ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಗಳವರ ಪಾವನ ಸನ್ನಿಧಾನದಲ್ಲಿ ನೆರವೇರಿಸಿದ್ದು, ಅದರ ಸಂಸ್ಮರಣೋತ್ಸವವಾಗಿ ಕಲಿಕೇರಿ ಸುಕ್ಷೇತ್ರದಲ್ಲಿ ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಮಹೋತ್ಸವವನ್ನು ಶ್ರೀ ಶಾಲಿವಾಹನ ಶಿಕೆ 1947 ವಿಶ್ವಾವಸು ನಾಮ ಸಂವತ್ಸರ ಕಾರ್ತಿಕ ಶುದ್ಧ ತೃತೀಯ ಶುಕ್ರವಾರ ದಿನಾಂಕ 24/10/2025ರಿಂದ ಪ್ರಾರಂಭಗೊಂಡು ಇಂದು ಅಂದರೆ ರವಿವಾರ 26/10/2025ರವರೆಗೆ ಅದ್ದೂರಿಯಾಗಿ ನೆರವೇರಿಸಲು ಸುಕ್ಷೇತ್ರ ಕಲಿ ಬಿಂಜಲಬಾವಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಭಕ್ತರ ಸತ್ಯ ಸಂಕಲ್ಪದಂತೆ ನಿರ್ಣಯ ಕೈಗೊಂಡಿದ್ದು, ಎಲ್ಲ ಭಕ್ತಾದಿಗಳು ತನುಮನ ಧನದಿಂದ ಸೇವೆ ಸಲ್ಲಿಸಿ ಧಾರ್ಮಿಕ ಪರ್ವ ಮಹಾಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗುರು ಕೃಪೆಗೆ ಪಾತ್ರರಾಗುತ್ತಿದ್ದು, ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕಾಗಿ ಈ ಮೂಲಕ ತಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಆ ಮೂಲಕ ನಮ್ಮ ಸನಾತನ ಒಂದು ಧರ್ಮ, ಪರಂಪರೆ, ಸಂಸ್ಕಾರ, ಸಂಸ್ಕೃತಿಯನ್ನ ಈ ನಾಡಿನಲ್ಲಿ ಬಿತ್ತರಿಸುವಂತಹ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ತಮ್ಮ ಜನ್ಮವನ್ನ ಸಾರ್ಥಕಪಡಿಸಿಕೊಳ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಏನ್ ಮಾಡಿರಿ? ಏನ್?